ನನ್ನ ಹೆಸರು ಮಹೇಶ್ ಅಂತ. ನಾನು ಬೆಳಗಾಂ ಡಿಸ್ಟಿಕ್ ಹತ್ತನಿಂದ. ನಾನು ಯಾವುದ್ರ ಬಗ್ಗೆ ಸರ್ಚ್ ಮಾಡ್ತಾ ಇದ್ದೆ ಅಂದರೆ ಮಧುಮೇಹದ ಬಗ್ಗೆ ಹಾಗೂ ಶುಗರ್ ಕಾಯಿಲೆ, ಸಕ್ಕರೆ ಕಾಯಿಲೆಯಿಂದ ನಾನಾ ಥರ ಬಳಲ್ತಾ ಇದ್ದಾರಲ್ಲ, ಅವರಿಗೆ ಯಾವ ಥರ ಮದ್ದು, ಅದು ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ಪರಿಗಣನೆ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ 600 ಜನಕ್ಕೆ ಇದನ್ನು ಕೊಟ್ಟಿದ್ದೀನಿ, ಸಕ್ಸಸ್ ಆಗಿದ್ದಾರೆ. 600 ಜನಕ್ಕೂ ಮಧುಮೇಹದ ಕಂಟ್ರೋಲ್ ಇದೆ, BP ಶುಗರಿಂದ ಕಂಟ್ರೋಲ್ ಇದ್ದಾರೆ. ಆಮೇಲೆ ನಾವು ಬಳಸ್ತಕ್ಕಂಥ ಆರ್ಗಾನಿಕ್ ಹಾಗೂ ಆಯುರ್ವೇದಿಕದ ಬಗ್ಗೆ ನನಗೆ ತುಂಬ ಮಾಹಿತಿ ಇದೆ. ಮತ್ತು ಅದೇ ಥರ ಆಕಳ ಗೋಮೂತ್ರದಲ್ಲಿ ಕೂಡ ನಿಮಗೆ ತುಂಬ ನಾನಾ ಥರದ ಪ್ರಯೋಜನಗಳಿವೆ. ಆಕಳ ಹೆಂಡೆಯಲ್ಲಿ ಕೂಡ ನಿಮಗೆ ಸೆಗಣಿ ಅಂತಾರಲ್ಲ, ಅದರಲ್ಲಿ ಕೂಡ ತುಂಬ ಪ್ರಯೋಜನಗಳಿದೆ. ಆಕಳ ಹಾಲಲ್ಲಿ ಕೂಡ ನಿಮಗೆ ತುಂಬ ಪ್ರಯೋಜನ ಇದೆ. ಅದರ ಜೊತೆ ಗಿಡಮೂಲಿಕೆಗಳ ಬಳಕೆಯನ್ನು ನೀವು ಮಾಡಿದರೆ ಹಾಲಿನ ಜೊತೆ ಹಾಗೂ ಬೆಲ್ಲದ ಜೊತೆ ನಾವು ಕೊಡ್ತಕ್ಕಂಥ ಸಿರಿಧಾನ್ಯಗಳ ಬಗ್ಗೆ ಕೂಡ ನನಗೆ ಮಾಹಿತಿ ಇದೆ. ಅದೆಲ್ಲವನ್ನ ಬಳಸಿ ನಾನು ಮಧುಮೇಹ ಮತ್ತು ದಪ್ಪ ಆಗ್ತಾ ಇರ್ತಾ ಶುಗರ್ ಕಾಯಿಲೆಗಳಿಂದ ಬಳಲ್ತಾ ಇರ್ತಕ್ಕಂಥ ಜನರಿಗೆ ಆಗಲಿ, ಮೈಗ್ರೇನ್ ಅಂತ ಜನರಿಗೆ ಆಗಲಿ, ಮಂಡೆ ನೋವಂಥ ಜನರಿಗೆ ಆಗಲಿ, ನನ್ನದೇ ಆದ ಒಂದು ಪ್ರಕೃತಿ ಚಿಕಿತ್ಸಾಲಯನ ಇದೆ. ಅದರ ಜೊತೆ ನಾನು ಎಲ್ಲವನ್ನ ಪ್ರಾಡಕ್ಟನ್ನು ಸೇಲ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಹೆಲ್ಪ್ ಆಗಿದ್ದು ನಮ್ಮ ಸಂಘಟನೆಗಳಲ್ಲಿ ನಾನು ಸೇರಿ ಭಾಗಿಯಾಗಿರೋದ್ರಿಂದ ತುಂಬ ಜನರ ನನಗೆ ಪ್ರಚಾರವಾಯಿತು, ಪರಿಚಯವಾಯಿತು. ಅದರಿಂದ ನನಗೆ ತುಂಬ ಸಹಾಯಕವಾಗಿದೆ. ಇದು ಇಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ನನಗೆ ತುಂಬ ಸಂತುಷ್ಟಿ ತಂದಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ಜನಮಾನರಿಗೆ ಮುಟ್ಟಲಿ ಅನ್ನೋದೇ ನನ್ನ ಕೋರಿಕೆ.